ಹಾಯ್ ಫ್ರೆಂಡ್ಸ್, ಇವತ್ತು ನಲವತ್ತೆರಡು ಎದೆ ಸುತ್ತಳತೆಯ ಲೈನಿಂಗ್ ಬ್ಲೌಸ್ ಕಟ್ ಮಾಡೋದು ಹೇಗೆ ಅಂತ ನೋಡೋಣ. ನೋಡಿ, ಉದ್ದ ಬಂದು ಹದಿನೈದು ಕಾಲಿದೆ, ಪ್ಲಸ್ ಒಂದು ಹದಿನಾರು ಕಾಲು. ಫ್ರಂಟು ಬ್ಯಾಕು ಎರಡು ಒಟ್ಟಿಗೆ ಹಾಕಿದ್ದೀನಿ ಬಟ್ಟೆ. ನೋಡಿ, ಅಂದಾಜು ಒಂದು ಹದಿನಾಲ್ಕು ಇಂಚಷ್ಟು ಅಗಲ ಇಟ್ಕೊಳ್ಳಿ ಒಂದೇ ಸರಿ ಕಟ್ ಮಾಡ್ಕೊಳ್ಳೋಕ್ಕೆ. ನೋಡಿ, ಎರಡು ಕಾಲ್ಗೆ ಇನ್ನೊಂದು ಪಾಯಿಂಟಷ್ಟು ಜಾಸ್ತಿ ನೆಕ್ಕು. ಭುಜ ಬಂದು ಮೂರು ಕಾಲಿದೆ. ಟೋಟಲ್ ಐದೂವರೆ ಮೇಲೆ ಒಂದು ಪಾಯಿಂಟ್ ಬರುತ್ತೆ. ನೋಡಿ, ಫ್ರಂಟಿದು ನೆಕ್ಕು ನಾನು ಏಳು ಕಾಲಿಟ್ಟಿದ್ದೀನಿ. ಈ ಸೈಜ್ಗೆಲ್ಲ ಇಷ್ಟು ಬೇಕು. ನೋಡಿ, ಆರ್ಮಲ್ ಬಂದು ಆರೂವರೆ ಇಷ್ಟು ಇಡಬೇಕು. ನೋಡಿ, ಎರಡು ಕಾಲ್ಗೆ ಒಂದು ಮಾರ್ಕ್ ಮಾಡಿಕೊಂಡು ಈ ಥರ ಗೆರೆ ಎಳ್ಕೊಂಡು ಮೇಲೆ ಒಂದು ಗೆರೆ ಬಾಕ್ಸ್ ಥರ ಮಾಡ್ಕೊಳ್ಬೇಕು. ತುಂಬಾ ಕರೆಕ್ಟಾಗಿ ಬರುತ್ತೆ ಫಿಟ್ಟಿಂಗು ಈ ಮೆಥಡಲ್ಲಿ ಕಟ್ ಮಾಡಿ. ನೋಡಿ, ಇಲ್ಲಿ ಐದೂವರೆ ಇದೆಯಲ್ಲ, ಕೆಳಗಡೆನೂ ಐದೂವರೆಗೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ಕರೆಕ್ಟಾಗಿ ಅಲ್ಲಿ ಬರಬೇಕು. ಆರ್ಮೋಲ್ ಬಂದು ಆರೂವರೆಗೆ ಒಂದು ಮಾರ್ಕ್ ಮಾಡಿಕೊಂಡು ಒಂದು ಗೆರೆ ಎಳ್ಕೊಳ್ಬೇಕು. ನೋಡಿ, ಈ ಥರ ಬಾಕ್ಸ್ ಥರ ಒಂದು ಗೆರೆ ಎಳ್ಕೊಳ್ಬೇಕು. ನೋಡಿ, ಸೆಂಟ್ರಿಗೆ ಈ ಥರ ಒಂದು ಗೆರೆ ಎಳ್ಕೊಳ್ಬೇಕು. ನೋಡಿ, ಒಂದೂವರೆಗೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ಮತ್ತು ಇನ್ನು ಅರ್ಧ ಇಂಚಿಗೆ ಕೆಳಗಡೆ ಫ್ರಂಟ್ ಶೇಪ್ ತೆಗಿಯೋಕ್ಕೆ, ಒಂದೂವರೆಗೆ ಬ್ಯಾಕ್ ಶೇಪ್ ಬರುತ್ತೆ. ನೋಡಿ, ಇಲ್ಲಿ ಆರೂವರೆ ಇಟ್ಟಿದ್ದೀವಲ್ಲ, ಕರೆಕ್ಟಾಗಿ ಅರ್ಧಕ್ಕೆ ಮೂರು ಕಾಲಿಗೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ಈ ಸೈಡು ಅಷ್ಟೇ ಮೂರು ಕಾಲಿಗೆ ಒಂದು ಮಾರ್ಕ್ ಮಾಡಿಕೊಂಡು ನಾವು ಅದು ಗೆರೆ ಶೇಪ್ ತೆಗಿಯೋಕೆ ಜಾಯಿಂಟ್ ಮಾಡ್ತೀವಲ್ಲ, ಈ ಗೆರೆಯಿಂದ ಆ ಗೆರೆಗೆ ಶೇಪ್ ಜಾಯಿಂಟ್ ಮಾಡಬೇಕು. ನೋಡಿ, ಈ ಥರ ಶೇಪ್ ತಗೊಂಡು ನೋಡಿ, ಈ ಥರ ಫ್ರಂಟು ಬ್ಯಾಕು ಎರಡು ಒಟ್ಟಿಗೆ ಶೇಪ್ ಮಾರ್ಕ್ ಮಾಡ್ತಾಯಿದ್ದೀನಿ ನಾನು. ಬ್ಯಾಕಲ್ಲಿ ಒಂದೂವರೆ ಇಂಚಿಗೆ, ಫ್ರಂಟ್ಗೆ ಅರ್ಧ ಇಂಚ್ ಬಿಟ್ಟು ನೋಡಿ ಫ್ರಂಟಲ್ಲಿ ಡೀಪು. ನೋಡಿ, ಈ ಥರ ಸ್ವಲ್ಪ ಬ್ರಾಡ್ ಬೇಕು ಅಂದರೆ ಒಂಚೂರು ಗೆರೆಯಿಂದ ಈ ಥರ ಆಚೆ ಬಂದರೆ ಒಂದು ಸ್ವಲ್ಪ ಬ್ರಾಡ್ ಬರುತ್ತೆ. ಇಲ್ಲ ಶೋಲ್ಡರ್ ಡ್ರಾಪ್ ಆಗುತ್ತೆ ಅಂದರೆ ಸ್ವಲ್ಪ ಕಡಿಮೆನೇ ಒಳಗಡೆಗೆ ಈ ಥರ ಶೇಪ್ ತೊಗೊಂಡ್ರೆ ಕರೆಕ್ಟಾಗಿರುತ್ತೆ. ನೋಡಿ, ಚೆಸ್ಟ್ ಲೂಸ್ ಬಂದು ಹತ್ತುವರೆ ಪ್ಲಸ್ಸು ಒಂದೂವರೆ ಇಂಚು ಮಾರ್ಜಿನ್ಗೆ, ಒಂದೂವರೆ ಎರಡು ಇಂಚು ಎಷ್ಟು ಬೇಕಾದರೂ ತೊಗೊಳ್ಬೋದು. ನಾನಿಲ್ಲಿ ಒಂದೂವರೆಗೆ ತೊಗೊತಾ ಇದ್ದೀನಿ. ನೋಡಿ, ಬ್ಯಾಕಲ್ಲಿ ಸೊಂಟದ ಲೂಸ್ ಬಂದು ಒಂಬತ್ತು ಮುಕ್ಕಾಲಿದೆ, ಪ್ಲಸ್ ಮೂರು ಇಂಚು ಡಾಟ್ಗೆ ಮತ್ತು ಒಂದೂವರೆ ಇಂಚು ಮಾರ್ಜಿನ್ಗೆ ಕರೆಕ್ಟಾಗಿದೆ. ಈಗ ಒಂದು ಗೆರೆ ಎಳ್ಕೊಳ್ಬೇಕು. ಈ ಮೆಥಡಲ್ಲಿ ಕಟ್ ಮಾಡಿ ತುಂಬಾ ಈಸಿ, ಹೊಸ್ದಾಗಿ ಕಲಿಯೋರಿಗೆಲ್ಲ ಏನು ಕನ್ಫ್ಯೂಸ್ ಆಗಲ್ಲ. ನೋಡಿ ನೋಡಿ ಡಾಟ್ ಹಿಡಿಯೋಕ್ಕೆ ಮೇಲೆ ಶೋಲ್ಡರಿಂದ ಹನ್ನೊಂದು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ನೋಡಿ, ಈ ಸೈಡಿಂದ ಮೂರುವರೆಗೆ ನೋಡಿ ಸೆಂಟ್ರಲ್ ಒಂದು ಮೂರು ಇಂಚಷ್ಟು, ಎರಡು ಮುಕ್ಕಾಲು ಮೂರು ಇಂಚಿಗೆ ಒಂದು ಗೆರೆ ಎಳ್ಕೊಂಡು ನೋಡಿ ಈ ಕಡೆ ಚೆಸ್ಟ್ ಸ್ವಲ್ಪ ದಪ್ಪ ಇರೋರಿಗೆ ಒಂದೂವರೆ ಇಟ್ಕೊಳ್ಬೇಕು, ಇಲ್ಲಾಂದರೆ ಒಂದು ಕಾಲಾದರೂ ನಡೆಯುತ್ತೆ. ನಾನು ಇಲ್ಲಿ ಒಂದೂವರೆ ಹಿಡಿತಾ ಇದ್ದೀನಿ. ನೋಡಿ, ಈ ಥರ ಒಂದು ಗೆರೆ ಎಳ್ಕೊಂಡು ನೋಡಿ ಮೇಲೆ ಆ ಗೆರೆ ಕರೆಕ್ಟಾಗಿ ಒಂದು ಎರಡೂವರೆ ಇಂಚಷ್ಟು ಸೆಂಟ್ರಲ್ ಗ್ಯಾಪ್ ಇರಬೇಕು, ಅಷ್ಟಿಗೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ಒಂದು ಗೆರೆ ಎಳ್ಕೊಂಡು ನೋಡಿ ಈ ಸೈಡಿಂದ ಎರಡೂವರೆ ಇಂಚಿಗೆ ಒಂದು ಡಾಟ್ಗೆ ಒಂದು ಗೆರೆ ಎಳ್ಕೊಳ್ಬೇಕು.
ನೋಡಿ, ಪಟ್ಟಿ ಹತ್ರ ಮೇಲೆ ಡೀಪಿಂದ ನಾನು ಆರು ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಈ ಸೈಡು ಅಷ್ಟೇ ಆರ್ಮೋಲಿಂದ ಬ್ಲೌಸಲ್ಲಿ ಎಷ್ಟು ಬರುತ್ತೋ ನೋಡಿ ಅಷ್ಟಿಗೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ನೋಡಿ, ಈಗ ಬೆಲ್ಟ್ದು ಶೇಪ್ ತೆಗಿಬೇಕು ಈ ಥರ. ಕರೆಕ್ಟಾಗಿ ಬರುತ್ತೆ ಫಿಟ್ಟಿಂಗು. ಈ ಮೆಥಡಲ್ಲಿ ಕಟ್ ಮಾಡಿ ನೋಡಿ, ಹೊಸ್ದಾಗಿ ಕಲಿಯೋರಿಗೆಲ್ಲ ತುಂಬಾ ಉಪಯೋಗ ಇದೆ. ನೋಡಿ, ಮೇಲೆ ಶೋಲ್ಡ್ರ್ ಹತ್ರ ಜಾಯಿಂಟಿಗೆ ಒಂದು ಅರ್ಧ ಇಂಚಷ್ಟು ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ನೋಡಿ, ಆರ್ಮೋಲ್ದು ಫಿಟ್ಟಿಂಗು ನಾನು ಅಳತೆ ಮಾಡ್ತಾಯಿದ್ದೀನಿ. ನೋಡಿ, ಕರೆಕ್ಟಾಗಿ ಬಂದಿದೆ. ಹತ್ತು ಬೇಕು, ಕರೆಕ್ಟಾಗಿ ಹತ್ತು ಬಂದಿದೆ. ಈಗ ಕಟ್ ಮಾಡೋಣ. ನೋಡಿ, ನೀಟಾಗಿ ಈ ಥರ ಬೆಲ್ಟ್ ಪಟ್ಟಿನ ಇದರಲ್ಲೇ ಕಟ್ ಮಾಡ್ಬೋದು. ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ನಾನು ಯಾವ ಥರ ಅಂತ. ನೋಡಿ, ಇಲ್ಲೊಂದು ನಾಚ್ ಹಾಕ್ಕೊಳ್ಳಿ ಡಾಟ್ ಹಿಡಿ ಹತ್ರ. ಮೇಲೆ ಲೇಯರ್ ಮಾತ್ರ ತೊಗೊಳ್ಬೇಕು, ಎರಡು ಕಟ್ ಮಾಡಬಾರ್ದು. ನೋಡಿ, ಇದು ಎಕ್ಸ್ಟ್ರಾ ಇದು ಪೀಸ್ ತೆಗೆದ್ಬಿಡ್ಬೇಕು. ನಾವು ಹೊಲಿಬೇಕಾದ್ರೆ ಕನ್ಫ್ಯೂಸ್ ಆದರೆ ಬ್ಲೌಸ್ ಫಿಟ್ಟಿಂಗ್ ಬರೋಲ್ಲ. ನೋಡಿ, ಈಗ ಆರ್ಮಲ್ ಶೇಪ್ ಈ ಥರ ಕಟ್ ಮಾಡ್ಕೊಳ್ಬೇಕು. ನೋಡಿ, ಇಲ್ಲೊಂದು ನಾಚ್ ಹಾಕ್ಕೊಳ್ಳಿ, ಅಲ್ಲಿಗೆ ಫಿಟ್ಟಿಂಗ್ ಕರೆಕ್ಟಾಗಿ ಬರುತ್ತೆ. ಮೇಲೆ ಲೇಯರ್ ಎರಡು ತೊಗೊಂಡು ಎರಡು ಲೇಯರ್ ಮಾತ್ರ ಈ ಥರ ಫ್ರಂಟ್ ಶೇಪ್ದು ಈ ಥರ ತೆಗಿಬೇಕು. ಒಂಚೂರು ಕೂದಲು ಎಳೆಯಷ್ಟು ಈ ಥರ ಮೇಲೆ ಈ ಥರ ಹೋಗಿ ಬಿಟ್ಟರೆ ನೋಡಿ ಕರೆಕ್ಟಾಗಿ ಬಂದಿದೆ. ನೋಡಿ, ಫ್ರಂಟ್ ಶೇಪಲ್ಲಿ ಡೀಪ್ ಕಟ್ ಮಾಡ್ತಾಯಿದ್ದೀನಿ. ನೋಡಿ, ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ, ಚೆನ್ನಾಗಿ ಅರ್ಥ ಆಗುತ್ತೆ ಹೊಸ್ದಾಗಿ ಕಲಿಯೋರಿಗೆ. ನೋಡಿ, ಫ್ರಂಟ್ ಆಯಿತು. ಈಗ ಬ್ಯಾಕಲ್ಲಿ ಯಾವ ರೀತಿ ಕಟ್ ಮಾಡೋದು ಅಂತ ನೋಡೋಣ.
ನೋಡಿ ಬ್ಯಾಕಲ್ಲಿ ಹನ್ನೊಂದಿದೆ ಲೂಸ್ ಬಂದು, ಪ್ಲಸ್ಸು ಒಂದು ಇಂಚು ಡಾಟ್ಗೆ ಪ್ಲಸ್ ಒಂದೂವರೆ ಇಂಚು ಎಕ್ಸ್ಟ್ರಾ ಕರೆಕ್ಟಾಗಿದೆ. ನೋಡಿ ಇಲ್ಲಿ ಒಂದು ಖರ್ಚು ಹಾಕಿರ್ತೀವ, ಅಲ್ಲಿಂದ ಒಂದೂವರೆಗೆ ಒಂದು ಮಾರ್ಕ್ ಮಾಡಿಕೊಂಡು ಒಂದು ಗೆರೆ ಎಳ್ಕೊಳ್ಬೇಕು. ಅದು ಎಕ್ಸ್ಟ್ರಾ ತೆಗೆದುಬಿಡಬೇಕು. ಸೊಂಟ ಅಗಲ ಇರೋದ್ರಿಂದ ಎಕ್ಸ್ಟ್ರಾ ಒಂದು ಅರ್ಧ ಇಂಚು ಒಂದು ಇಂಚಷ್ಟು ಸೊಂಟ ಎಕ್ಸ್ಟ್ರಾ ಬರುತ್ತೆ. ನೋಡಿ ಇಲ್ಲಿ ಬ್ಯಾಕಲ್ಲಿ ಡೀಪ್ ಬಂದು ನಾನು ಎಂಟೂವರೆ ಇಡ್ತಾಯಿದ್ದೀನಿ. ಎಷ್ಟು ಬೇಕಾದರೂ ಇಟ್ಕೊಬೋದು, ಡೀಪ್ ಯಾರು ಇಷ್ಟಪಡ್ತಾರೋ ನೋಡಿ ಇಟ್ಕೊಳ್ಬೋದು. ನಾನು ಇಲ್ಲಿ ಎರಡು ಮುಕ್ಕಾಲು ಅಥವಾ ಮೂರಕ್ಕೆ ನೋಡಿ ಈ ಥರ ಒಂದು ಗೆರೆ ಎಳ್ಕೊಳ್ತಾ ಇದ್ದೀನಿ. ನೋಡಿ ಈಗ ಒಂದು ಗೆರೆ ಎಳ್ಕೊಳ್ಬೇಕು. ನೋಡಿ ಈ ಥರ ಒಂದು ಗೆರೆ ಎಳ್ಕೊಂಡು ನೋಡಿ ಆರಕ್ಕೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ಹನ್ನೆರಡು ಇಂಚಿದೆಯಲ್ಲ ಸೆಂಟ್ರಿಗೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು ಡಾಟ್ ಹಿಡಿಯೋದಕ್ಕೆ. ನೋಡಿ ಈ ಥರ ಕಾಲು ಇಂಚು ಸ ಈ ಸೈಡ್ ಕಾಲು ಇಂಚಿಗೆ ಒಂದು ಈ ಥರ ಗೆರೆ ಎಳ್ಕೊಂಡು ಕರೆಕ್ಟಾಗಿ ಅಲ್ಲಿ ಡಾಟ್ ಬರುತ್ತೆ. ಹನ್ನೆರಡಿದೆ ಲೂಸು, ಅದರಲ್ಲಿ ಅರ್ಧಕ್ಕೆ ಮಾಡ್ಕೊಳ್ಬೇಕು. ನೋಡಿ ಈ ಥರ ಬ್ಯಾಕಲ್ಲಿ ಡೀಪ್ಗೆ ಶೇಪ್ ತೆಗಿಬೇಕು. ನಮ್ಗೆ ಡೀಪ್ ಎಷ್ಟು ಬೇಕಾದರೂ ಇಟ್ಕೊಳ್ಬೋದು. ನೋಡಿ ಇದು ಎಕ್ಸ್ಟ್ರಾ ಬಟ್ಟೆ ತೆಗೆದುಬಿಡ್ತಾ ಇದ್ದೀನಿ. ನಮ್ಗೆ ಹೊಲಿಬೇಕಾದ್ರೆ ಎಕ್ಸ್ಟ್ರಾ ಬಟ್ಟೆ ಇದ್ದರೆ ಅಷ್ಟೊಂದು ಪಿಟಿಂಗ್ ಬರೋಲ್ಲ, ಹೆಚ್ಚು ಕಮ್ಮಿ ಬರುತ್ತೆ. ನೋಡಿ ಈಗ ಬ್ಯಾಕಲ್ಲಿ ಈ ಥರ ನಮಗಿನ್ನೂ ಬ್ರಾಡ್ ಬೇಕಂದರೂ ಇಟ್ಕೊಳ್ಬೋದು, ಹತ್ತು ಹತ್ತುವರೆಗೂ ಬೇಕಾದ್ರೂ ಇಟ್ಕೊಳ್ಬೋದು. ಇವ್ರು ಜಾಸ್ತಿ ಡೀಪ್ ಇಡಲ್ಲ, ಅದಕ್ಕೆ ಅಷ್ಟು ಇಡ್ತಾಯಿದ್ದೀನಿ. ನೋಡಿ ತೋಳು ನಾನು ನಾಲ್ಕು ಲೇಯರ್ ಹಾಕಿ ಮಡಚಿಟ್ಕೊಂಡಿದ್ದೀನಿ. ನೋಡಿ ಉದ್ದ ಬಂದು ಹನ್ನೊಂದಿದೆ, ಪ್ಲಸ್ ಒಂದು ಹನ್ನೆರಡು ಕರೆಕ್ಟಾಗಿದೆ ಬಟ್ಟೆ. ನೋಡಿ ಅರ್ಧ ಇಂಚು ಮಾರ್ಜಿನ್ಗೆ ಮಾರ್ಕ್ ಮಾಡ್ಕೊಳ್ಬೇಕು ಈ ಥರ. ನೋಡಿ ಡೌನ್ಗೆ ಮೂರುವರೆಗೆ ಈ ಸೈಡ್ ಮೂರುವರೆಗೆ ಒಂದು ಮಾರ್ಕ್ ಮಾಡಿಕೊಂಡು ಒಂದು ಗೆರೆ ಎಳ್ಕೊಳ್ಬೇಕು. ಈ ಥರ ಗೆರೆ ಎಳ್ಕೊಂಡು ನೋಡಿ, ತೋಳಿನ ಲೂಸ್ ಬಂದು ಆರು ಕಾಲಿದೆ. ಮಾರ್ಜಿನ್ಗೆ ಒಂದೂವರೆ ಇಂಚು ಅಷ್ಟು. ನೋಡಿ, ಮೇಲೆ ಇಲ್ಲಿ ಒಂದೂವರೆಗೆ ಒಂದು ಮಾರ್ಕ್ ಮಾಡಿಕೊಂಡು ಅಲ್ಲಿಂದ ಕರೆಕ್ಟಾಗಿ ಈ ಥರ ಶೇಪ್ ತಗೊಳ್ಬೇಕು. ಇದು ಬಟ್ಟೆ ಸಾಲಲ್ಲ ನನಗೆ, ಇಲ್ಲಿ ಆರ್ಮೋಲ್ ಲೂಸ್ ಬಂದು ಹತ್ತು ಬೇಕು. ನಾನು ಎಕ್ಸ್ಟ್ರಾ ಪೀಸ್ ಜಾಯಿಂಟ್ ಮಾಡಿಕೊಂಡು ಆಮೇಲೆ ಕಟ್ ಮಾಡ್ತೀನಿ. ನೋಡಿ, ಹತ್ತಕ್ಕೆ ಬರಬೇಕು. ಬಟ್ಟೆ ತುಂಬಾ ಕಡಿಮೆ ಇದೆ. ನೋಡಿ, ಬ್ಯಾಕ್ ಪಾರ್ಟು, ಫ್ರಂಟು. ನೋಡಿ, ಸ್ಲೀವ್ಸು ನಾನು ಆಮೇಲೆ ಕಟ್ ಮಾಡ್ತೀನಿ ಲೈನಿಂಗ್ ಬ್ಲೌಸ್ಗೆ. Thank you friends.